ಕೂಡ ಕೈ ಬಿಟ್ಟಿದ್ ಕುಮಾರಸ್ವಾಮಿ, ಇದು ಕುಮಾರಸ್ವಾಮಿ ಅವರು ಸರ್, ಎಚ್ ಡಿ ರೇವಣ್ಣ ಅವರ ಫ್ಯಾಮಿಲಿನೂ ಕೂಡ ಕೈ ಬಿಟ್ಟಿದ್ ಕೂಡ ಏನಾದ್ರು ಎಫೆಕ್ಟ್ ಆಯ್ತು ಜನರಿಗೆ ಬೇರೆ ತರ ಸಂತೋಷ ಸಂದೇಶ
ಈ ಎಲ್ಲ ಪಾಪ ರೇವಣ್ಣನ ಪಾಡ್ ರೇವಣ್ಣನಿಗೆ ಚ ಮಕ್ಕಳು ಮಾಡಿದ ತಪ್ಪು ಏನ್ ಮಾಡ್ತೀರಿ? ಮಕ್ಕಳು ಮಾಡಬಾರ್ದಾಗಿತ್ತು, ಮಾಡವ್ರೆ. ಸಣ್ಣ ಹುಡುಗರು ಅವು ತಪ್ಪು ಮಾಡಿದ್ದಾರೆ, ಪಶ್ಚಾತ್ತಾಪ ಪಟ್ಕೊಂಡ್ರೆ ಸಮಾಜ ಅವರಿಗೂ ಕೂಡ ಕ್ಷಮಿಸುತ್ತೆ.
ಅಲ್ಲ ಸರ್, ಕ್ಷಮಿಸುವಂತ ತಪ್ಪ ಮಾಡಿರುತ್ತಾರೆ ಸರ್.
ಸರ್, ಅದನ್ನ ಸಿಎಂ ಹೇಳಿದ್ರು ಭಾಷಣದಲ್ಲಿ, ಆ, ದೇವೇಗೌಡರು ಇಲ್ಲಿ ಬಂದು ಅಳೋದಲ್ಲ, ಹಾಸನದಲ್ಲಿ ಅಳಬೇಕಿತ್ತು ಹೆಣ್ಮಕ್ಳ ಮೇಲೆ ಶೋಷಣೆ
ಭಾರಿ ದೊಡ್ಡ ತಪ್ಪೇ.
ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ
ಆದಾಗ.
ಯಾರು ಹೇಳಿದ್ದು?
ದೇವ ಸಿದ್ದರಾಮಯ್ಯ
ಸಿದ್ದರಾಮಯ್ಯ
ಸಿದ್ದರಾಮಯ್ಯ.
ಸರಿ, ಸಿದ್ದರಾಮಯ್ಯನವರಿಗೂ ದೇವೇಗೌಡರಿಗೂ ಭಾರಿ ವಿಶ್ವಾಸ
ನಿಮ್ ತರ ಸರ್.
ಮುಂಚೆಯಿಂದನೂ. ಅದು ಪಾಪ ಅವ್ರಿಗೆ ಏನ್ ಮಾಡ್ತೀರಿ ದೇವೇಗೌಡರು? ನಾನು ಹೇಳಿದ್ನಲ್ಲ, ದೇವೇಗೌಡರು ದೇವೇಗೌಡರು ಅಲ್ಲ ಈಗ. ಪಿತೃವ್ಯಾಮೋಹ, ಮಹಾಭಾರತ ಧೃತರಾಷ್ಟ್ರ ಹಂಗೆ ಕಣ್ಣಿದ್ದು ಕಣ್ಣಿಲ್ದಂಗಾಗಿತ್ತು. ಇವತ್ತು ಆ ಪರಿಸ್ಥಿತಿ ದೇವೇಗೌಡರದ್ದಾಗಿದೆ. ಕಣ್ಣಿದೆ ಆದ್ರೆ ಕಾಣ್ತಾ ಇಲ್ಲ.
ಸರ್, ಒಂದು ಕಾಲದಲ್ಲಿ ಇದ್ದ ಸ್ನೇಹಿತರನ್ನೆಲ್ಲ ಕೊಚ್ಚೆ ಅಂತ ಕರೆದಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರು
ಮೊನ್ನೆ ಎಲೆಕ್ಷನ್ ಅಲ್ಲಿ, ಎಲೆಕ್ಷನ್ ಆದ್ಮೇಲೆ ಜಮೀರ್ ಅವ್ರನ್ನ, ಚಲುವರಾಯ ಸ್ವಾಮಿ ಅವ್ರನ್ನೆಲ್ಲ ಉದ್ದೇಶ ಉದ್ದೇಶಿಸಿ ಎಲ್ಲ ಕೊಚ್ಚೆ ಸವಾಸ ಬಿಟ್ಟಿದ್ದೀನಿ, ಈಗ ಶುದ್ಧವಾಗಿದ್ದೀನಿ ಅನ್ನೋ ಒಂದು ಅರ್ಥದಲ್ಲಿ ಹೇಳಿದ್ರು.
ಯಾವಾಗ ಅವ್ರು ಏನೇನ್ ಮಾಡ್ಕೊಂಡ್ರೋ ನಮ್ಗೇನು ಗೊತ್ತು, ನಾವು ಅದರವರಲ್ಲ.
ಅದ್ರವ್ರಂದ್ರೆ
ನಮ್ಮಂದ್ರೆ ನಮ್ಮ ಸವಾಸ ನಿಮ್ಗೆ ಗೊತ್ತಲ್ಲ, ಮನೆ ಊಟ, ಸಾತ್ವಿಕ ಆಹಾರ, ಸಜ್ಜನರು ಸಂಘ.
ಪ್ರತಿದಿನ ಹೋಟೆಲ್ ಊಟ ಮಾಡಿ ಹಾಳ ಹಾಳಾದ್ರ ಪ್ರತಿದಿನ ಹೋಟೆಲ್ ಊಟ ಮಾಡಿ ಹಾಳಾದ್ರ
ಆ ಹೋಟೆಲ್ ಊಟ ಮಾಡಿದ್ರೆ ಪರವಾಗಿಲ್ಲ, ಎಲ್ಲೆಲ್ಲ ಬೇರೆ ಬೇರೆ ಊಟ ಮಾಡಿದ್ರೆ ಅದೇ ಆಗಿರುತ್ತೆ. ಸೊ ಆಯ್ತಲ್ಲ, thank you very much, ಎಲ್ರಿಗೂ ಧನ್ಯವಾದಗಳು.
sir.
ನೀವಿನ್ನೂ ಸರ್ ನೀವು ಇರ್ಬೇಕಾಗಿತ್ತು ಸರ್. ಹುಷಾರ್, ಯಾರೋ ಮಿನಿಸ್ಟರ್ ಏನನ್ನ ಆಗ್ಬಿಟ್ಟಿದ್ರೆ ನಮಗೂ ಒಳ್ಳೆ ಚೆನ್ನಾಗಿರ್ತಾ ಇತ್ತು ನಿಮ್ಮ ಡೈಲಿ ಭೇಟಿ ಮಾಡೋದು.
ಕಾಂಗ್ರೆಸ್ ಬಿಟ್ಟಿದ್ದ ಗಿಲ್ಟ್ ಇದೆಯಾ ಸರ್?
ಆವಾಗ ಹಾ
ಕಾಂಗ್ರೆಸ್ ಬಿಟ್ಟಿದ್ದ ಗಿಲ್ಟ್ ಕಾಡ್ತಿದ್ಯಾ ಅಂತ?
ಲೆಸ್ ಲಗೇಜ್ ಮೋರ್ ಕಂಫರ್ಟೇಬಲ್. ಈಗ ನಾನು ಕಾಂಗ್ರೆಸ್ನಲ್ಲಿ ಇದ್ದಿದ್ರೆ ಈ ಸ್ಟೇಟ್ಮೆಂಟ್ಗಳು ಬಂದ್ರೆ ನಾನು ಏನು ಮಾಡ್ಬೇಕಾಯ್ತು? ಬಿಡ್ಬೇಕಾಯ್ತು. ಒಂದು ಸಮಾಜಕ್ಕೆ, ಒಬ್ಬ ವ್ಯಕ್ತಿಗೆ ನಾವು ಮಾತಾಡೋ ಭಾಷೆಯಲ್ಲಿ ಮಾತಾಡ್ಬೇಕು. ಯಾವತ್ತಾದ್ರೂ ಸಿದ್ದರಾಮಯ್ಯನಲ್ಲಂತ ತಪ್ಪು ಮಾತು ತಪ್ಪು ಭಾಷೆ ಬಂದಿದ್ದು ನೋಡಿದ್ರ? ಶಿವಕುಮಾರ್ ಬಾಯಲ್ಲಿ ಯಾವತ್ತಂತ ತಪ್ಪು ಭಾಷೆ ಬಂದಿದ್ದು ನೋಡಿದ್ರ? ಇಲ್ಲ. ನಾವೊಂದು ಸುಸಂಸ್ಕೃತವಾದಂಥ ಸಮಾಜದಲ್ಲಿ ಬೆಳೆದಿದ್ದೀವಿ. ಸೊ ಅದಕ್ಕೆ ಕಾಂಗ್ರೆಸ್ನಲ್ಲಿ ಇದ್ದಿದ್ರೆ ನಾನು ಜಾಸ್ತಿ ದಿವಸ ಇದನ್ನು ಕೇಳ್ಕೊಂಡಿರ್ತಿರ್ಲಿಲ್ಲ, ಅಂದೇ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಿದ್ದೆ.
ಈಗ ಮತ್ತೆ ಕಾಂಗ್ರೆಸ್ ಕರೆದಿದ್ದಾರ ಸರ್ ಬನ್ನಿ ಅಂತ.
ಅದೇನ್ ಅವ್ರೇನ್ ಕರೆದಿಲ್ಲ, ನಾನೇನು ಹೋಗ್ಲಿಲ್ಲ.
ಕರೆದ್ರೆ ಹೋಗ್ತೀರಾ?
ಆ ಏನು
ಕರೆದ್ರೆ ಅವ್ರು ಕರೆದ್ರೆ?
ಅಲ್ಲ, ತಮ್ಮ ಪುತ್ರ ಆಲ್ರೆಡಿ ಸೇರ್ಪಡೆ ಆಗಿದ್ದಾರೆ.
ಆ
ನಿಮ್ಮ ನಿಮ್ಮ ಪುತ್ರ ಸೇರ್ಪಡೆ ಆಗಿದ್ದಾರೆ ಆಲ್ರೆಡಿ.
ಪುತ್ರ ಪುತ್ರಂದು ಇನ್ನೂ ಹುಡುಗಿದಾನೆ.
ಹ್ಮ್
ಮೂವತ್ತು ವರ್ಷದಲ್ಲಿ ಹೆಂಡತಿ ಸತ್ರ ಮದುವೆ ಆಗ್ಬೋದು, ಎಂಬತ್ತು ವರ್ಷದಲ್ಲಿ ಹೆಂಡತಿ ಸತ್ರ ಮದುವೆ ಆಗಿ ಏನ್ ಮಾಡುತ್ತ? ಪಕ್ಕದ ಮನೆಯವ್ರಿಗೆ ಅನುಕೂಲ ಆಕತ್ತಷ್ಟೇ. ಸೊ ಹಾಗಾಗಿ ಕಾಂಗ್ರೆಸ್ ಮಾಡ್ಕೊಂಡು ಹೋಗ್ತಾ ಇದೆ. ಬಟ್ ಕಾಂಗ್ರೆಸ್ ಇದೇ ದಾರಿಯಲ್ಲಿ ಹೋದ್ರೆ ಅವ್ರಿಗೂ ಮುಂದೆ ಪೆಟ್ಟು ಬೀಳತ್ತೆ.
ಯಾವ್ದಾರಿ
ಈ ದಾರಿಯಲ್ಲಿ ಹೋದ್ರೆ ಸರಿ ಆಗಲ್ಲ. ಕೆಲವೊಂದು ಚೇಂಜಸ್ಗಳು ಮಾಡ್ಕೊ ಬರ್ಬೇಕು.
ಅದು ಯಾವ ತರ ಅಂತ ಸಲಹೆ ಕೊಟ್ಬಿಡಿ.
ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಇನ್ನೂ ಗ್ರಿಪ್ ಬರಬೇಕು. ಕಾಂಟ್ರಾಕ್ಟ್ದಾರ್ಗಳಿಗೆ ಪೇಮೆಂಟ್ ಆಗ್ತಾ ಇಲ್ಲ. ಐವತ್ತು ಸಾವಿರ ಜನ ಟೀಚರ್ಸ್ಗಳ ಹುದ್ದೆ ಖಾಲಿ ಇದೆ. ಕಾಂಟ್ರಾಕ್ಟರ್ ಉಪನ್ಯಾಸಕರು ನೇಮಿಸ್ಕೊಂಡಿದ್ದೀರಿ. ಇಪ್ಪತ್ತು ಇಪ್ಪತ್ತು ವರ್ಷ ಕೆಲಸ ಮಾಡ್ಯಾರೆ, ಅವ್ರ ಮದುವೆ ಆಗಂಗಿಲ್ಲ, ಕೆಲಸ ಸಿಗಂಗಿಲ್ಲ. ನಲವತ್ತೈದು ವರ್ಷ ಆದ್ರೂ ಅವ್ರಿಗೆ ಮದುವೆ ಇಲ್ಲ. ಕೆಲ್ಸ ಸಿಕ್ಕಿದ್ಮೇಲೆ ಮದುವೆ ಆಗೋಣ ಅಂತ ಐವತ್ತು ಸಾವಿರ ಟ್ಯಾಗ್ ಜಾಬನ್ನ ಫಿಲ್ ಮಾಡ್ತಕ್ಕಂಥದ್ದಕ್ಕೆ ನೋಡಿ
ಭರವಸೆ ಕೊಟ್ಟಿದ್ರು ಸರ್ ಪ್ರಣಾಳಿಕೆಯಲ್ಲಿ.
ಕೊಟ್ಟಿದ್ದೆಲ್ಲ ಐತೆ, ಏನೂ ಆಗಿಲ್ಲ. In two A two B ನಾಲ್ಕು ಪರ್ಸೆಂಟ್ ಸುಪ್ರೀಂ ಕೋರ್ಟ್ನಲ್ಲಿದೆ. ಅದೇನ್ ಮಾಡಿದ್ರಿ? ವಕ್ಫ್ ಜಮೀನು ಸ್ಪಷ್ಟವಾಗಿ ಹೇಳಿನಿ, ನೋ ರೈತರದ್ದು ನಾವು ರೈತರಿಗೆ ಕೊಡ್ತೇವೆ, ವಕ್ಫ್ ಬೋರ್ಡಿಗೆ ನಾವು ಪರಿಹಾರ ಕೊಡ್ತೇವೆ. ಒಂದೇ ವರ್ಷದಲ್ಲಿ ಪರಿಹಾರ ಕೊಡಕ್ಕಾಗಲ್ಲ, ಹದಿನೈದು ವರ್ಷಕ್ಕೆ ಕೊಡಿ ಅಂದ ನಾನು. ಇಪ್ಪತ್ತು ವರ್ಷಕ್ಕೆ ಕೊಡಿ, ಆದ್ರೆ ಪರಿಹಾರ ಕೊಡಿ, ವರ್ಷಕ್ಕೆ ಇಷ್ಟಿಷ್ಟು ಅಂತ ಅಂತ ಕೊಡಿ.
ಇಲ್ಲ, ವಕ್ಫ್ ಬೋರ್ಡ್ ಪರಿಹಾರದ ಅವಶ್ಯಕತೆ ಇದೆ ಸರ್?
ಅಲ್ಲಿ ಮತ್ತೆ ಈ ಜಾಗ ತಗೊಂಡ್ರೆ ಅಲ್ರಿ, ನನ್ನ ಜಾಗನ ತಗೊಂಡ್ಬಿಟ್ಟು ನಾನು ಹೊರಗಡೆ ನಿಲ್ಲಿಸ್ಬಿಟ್ಟು ಪರಿಹಾರ ಬೇಕಂತ ಕೇಳಿದ್ರೆ, ಈಗ ಒಂದ್ ಜಮೀನು ಹೋದ್ರೆ ಐವತ್ತು ಪರ್ಸೆಂಟ್ ಕೊಡಬೇಕು ಸೈಟು ಅಂತಾರೆ. ಇಲ್ಲಿ ವಕ್ಫ್ ಬೋರ್ಡ್ನವ್ರು ಆ ಜಾಗ ರೈತರಿಗೆ ಬಿಟ್ಕೊಡಕ್ ತಯಾರ ಕೊಟ್ಬಿಟ್ರು. ಅದಕ್ಕೆ ಅದ್ ಮತ್ತೆ ನಡೆಯೋದು ಹೆಂಗೆ ದತ್ತಿಗಳಲ್ಲಿ?
ಅಲ್ಲ ಸರ್, ಈಗ ಅದು ರೈತರು ಆ ದೇಶಕ್ಕೆ ಅನ್ನ ಬೆಳೀತಾ ಇದ್ದಾರೆ ಸರ್. ಈಗ ಅದಿದ್ರೆ ವಕ್ಫ್ ಬೋರ್ಡ್ ಹತ್ರ ಇದ್ರೆ ಖಾಲಿನೇ ಇರ್ತಿತ್ತಲ್ಲ ಸರ್ ಭೂಮಿ.
ಇಲ್ಲ, ಅವ್ರು ಬೆಳೆ ಬೆಳೆಸೋದ್ ಬೆಳೆಸ್ತಾ ಇದ್ರು, ಸಾಗುವಳಿ ಮಾಡಿಸ್ತಾ ಇದ್ರು ಅವರು ಕೂಲಿ ಕೊಟ್ಟು.
ಏನ್ ಮಾಡ್ತೀರ ಈಗ ವಕ್ಫ್ ಅಲ್ಲಿ ಇರ್ತಕ್ಕಂಥ ಭೂಮಿ ಎಲ್ಲವೂ ಸಾಗುವಳಿನ ಆಗ್ತಾ ಸರ್.
ಅವ್ರು ಕೆಲವು ಕಡೆ ಮಾಡ್ತಾ ಇದಾರೆ, ಸ್ವಂತ ಕೂಲಿ ಕೊಟ್ಟು ಮಾಡಿಸ್ತಾ ಇದಾರೆ. ಸೊ ನಾವೇನ್ ಹೇಳ್ತೀವಿ, ಆ ಜಮೀನ್ ರೈತರಿಗೆ ಕೊಡಿ, ನೀವು ಆ ಪರಿಹಾರ ಏನಿದೆ ಇನಾಮದಾರರಿಂದ ತಗೊಂಡಿದ್ರೆ ಇನಾಮದಾರಿಗೆ ಪರಿಹಾರ ಕೊಡಿ, ವಕ್ಫ್ ಬೋರ್ಡ್ ಇಂದ ತಗೊಂಡಿದ್ರೆ ವಕ್ಫ್ ಬೋರ್ಡಿಗೆ ಪರಿಹಾರ ಕೊಡಿ.
ಎಲ್ಲಿ
ತಪ್ಪೇನು? ಸರ್ಕಾರ ಹತ್ರ ದುಡ್ಡಿದೆಲ್ಲ ಕೊಡಿ. ವಕ್ಫ್ ಆ ದುಡ್ಡಿನಿಂದ ಬೇರೆ ಏನಾದ್ರೂ ಆಸ್ತಿ ತಗೊಂಡು ಅದ್ರ ಸಂಸ್ಥೆಗಳನ್ನ ಬೆಳೆಸ್ಕೊಂಡು ಹೋಗುತ್ತೆ.
ವಕ್ಫ್ ಕೂಡ ಸರ್ಕಾರದ ಆಸ್ತಿನೇ ಅಲ್ವಾ ಸರ್?
ಹೌದು, ಬಟ್ ನಡೀತಾ ಇದೆಯಲ್ಲ, ಅದಕ್ಕೊಂದು ಗ್ರಾಂಟ್ ಇನ್ ಕೋಡ್ ಇದೆ, ಹೌದು, ಆಡಿಟಿಂಗ್ ಇದೆ ಅದಕ್ಕೆ.
ಹ್ಮ್ ವಕ್ಫ್.